ಬಂದು ಮಾತಾಡ್ಸ್ಕೊಂಡ್ ಬಂದಿದ್ದಾರೆ.
ಹ್ಮ್ ಅಲ್ಲ, ಅದನ್ನೇ ಅಲ್ಲ, ಈಗ ನಾವು ನಾವು ಅವ್ರು ನೋಡ್ಕೊಂಬರ್ಬೇಕು, ಹೇಳ್ಬೇಕು ಕರೆಕ್ಟಾಗಿ.
ಈ ಭಾಗದಲ್ಲಿ ಲೀಡ್ರ್ ಅವರು ಅಗಾವಣ್ಣ ಅವರೆಲ್ಲ.
ಜೆ ಡಿ ಎಸ್ ಸಿಂಬಲ್ ಇರಲ್ಲ, B J P symbol, serial number ಎರಡು ಹ್ಮ್ ಅನ್ನೋದನ್ನ ಈಗ ನೀವು ಶುರು ಮಾಡಬೇಕು. ಹ್ಮ್ ನೀವು ಇವತ್ತು ನಾಳೆ ಶುರು ಮಾಡಿದ್ರೆ ಆಗುತ್ತೆ.
ಯೂತ್ಸ್ ಎಲ್ಲ ಇದ್ದೀರಾ, ಮಾಡ್ರ ಪಾಪ. ಹ್ಞೂ.
ಬರ್ರಿ, ಏನ್ ನಿಮ್ಮ ಹೆಸರು?
ಖಂಡಿತ ಈ ಸರಿನ ಮೋದಿಗೆ ಓಟ್ ಅಂತ ಹಾಕ್ಬೇಕು.
ಹನುಮಂತರಾಯಪ್ಪ. ಹನುಮಂತರಾಯಪ್ಪ ಬಾ.
ಕಮಲ ಹೂಗೆ ಮನೆಗೆ ನೀನು.
ಈಗಳ್ರಿ ಈಗಳ್ರಿ ಇದೇ ಸಾಕ್ಷಿ.
ಹಾ, ಕಮಲ ಹೂಗೆ ಮೋದಿಗೆ ಹಾಕ್ಬೇಕು ನೀನು.
ಈಗ ಬ್ರಹ್ಮ, ಏಯ್ ನೀನು ಓಸಿ ಹೇಳ್ಬೇಡ, ಬ್ರಹ್ಮ ಬಂದ್ರು ಕೂಡ ಅವ್ರಿಗೆ ಹಾಕೋದು.
ನೀನು ಮೋದಿಗೆ ಹಾಕ್ಬೇಕು.
ಈಗ ಯಾವನ ಬರ್ಲಿ, ನಾನು ಅವನಿಗೆ ಹಾಕೋದು. ಈಗ ಎರಡೆರಡು ಸಾವಿರ ಕೊಡ್ತಾನಲ್ಲ, ಸಾವಿರದ ಇನ್ನೂರು.
ಏನಮ್ಮ, ದಯವಿಟ್ಟು ಯಾರು ಕೂಡ ಕಾಂಗ್ರೆಸ್ನವ್ರು ದುಡ್ಡು ಕೊಡ್ತಾರೆ ಅಂತ, ಎರಡ್ ಸಾವಿರ ಕೊಡ್ತಾರೆ ಅಂತ ಅವ್ರಿಗೆ ಓಟ್ ಹಾಕೋದ್ ಬೇಡ. ಇದು ದೇಶದ ಚುನಾವಣೆ. ಈಗಾಗಲೇ ಅವ್ರು ಋಣ ತೀರ್ಸಿದ್ರೆ ನೀವು ಹೌದಾ? ಈಗ ನಾವು ಗ್ಯಾರಂಟಿ ಕೊಡ್ತೀವಮ್ಮ, ಓಟ್ ಹಾಕ್ರಿ ಅಂದ್ರಿ, ಉಳಿಬೇಕು. ಇವತ್ತೆಲ್ಲ ಟಿವಿಲಿ ನೋಡ್ತಾ ಇದ್ದೀರಾ, ನೋಡ್ತಾ ಇದ್ದೀರಿ ತಾನೆ? ಏನಾಗ್ತಾ ಇದೆ? ಅದ್ಯಾರೋ ಒಬ್ಳು ಆಯ್ತಲ್ಲ, ಒಂದ್ ವೇಳೆ ಅವ್ರಿಗೆ ಏನಾದ್ರು ಅವಕಾಶ ಸಿಕ್ಕಿದ್ರೆ ದೇಶ ಹರಾಜಾಕ್ಬಿಡ್ತಾರೆ. ಹಂಗಾಗಿ ನೀವೆಲ್ಲ ಹೆಣ್ಮಕ್ಳು ದೇಶಕ್ಕಾಗಿ, ನಮ್ಮ ಈ ಮುಂದಿನ ಮಕ್ಳಿಗಾಗಿ ಬಿಜೆಪಿಗೆ, ನರೇಂದ್ರ ಮೋದಿ ಅವರಿಗೆ ಓಟ್ ಹಾಕ್ಬೇಕು.
ದೇಶ ಉಳಿಸ್ಕೋಬೇಕು, ಮನ್ಸು ನೋಡಂಗಿಲ್ಲ ಈಗ.
ಆಯ್ತಲ್ಲ? ಒಳ್ಳೆ ನಮ್ಮ ಅಭ್ಯರ್ಥಿ ಗೋವಿಂದ ಕಾರಜೋಳ, ಜೆ ಡಿ ಎಸ್ನವರು ನಾವು ಒಟ್ಟಿಗೆ ಈ ಚುನಾವಣೆ ಮಾಡ್ತಾ ಇದೀವಿ.